ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, 29ನೇ ತಾರೀಕಿಗೆ ಹೊಸಬ್ರು ಅಂತ ಏನು ಇಲ್ಲ, ನಿಮ್ಗೆ ಗೊತ್ತೇ ಇದೆ. ಗಣೇಶ್ ಅವರು ಹಿರಿಯ ನಟರು ಕೂಡ ಹೌದು. ಇಂಡಸ್ಟ್ರಿಗೆ ಸಾಕಷ್ಟು ಸಿನಿಮಾಗಳನ್ನು ಕೊಟ್ಟಂಥವ್ರು, ಸೀರಿಯಲ್ಗಳಲ್ಲಿ ನಟಿಸಿದಂಥವ್ರು. ಈ ಗಂಗೆ ಗೌರಿ ಸಿನಿಮಾದಲ್ಲಿ ಅವರು ನಿರ್ಮಾಪಕರಾಗಿ ಗುರುತಿಸ್ಕೊಳ್ತಿದ್ದಾರೆ. ಹಲವಾರು ಸಿನಿಮಾಗಳಿಗೆ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ. ನನ್ನ ಜೊತೆ ಇವತ್ತು ಗಂಗೆ ಗೌರಿ ಸಿನಿಮಾ ಚಿತ್ರತಂಡ ಇರುತ್ತೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ನನ್ನ ಜೊತೆ ರೂಪಾಲಿ ಅವರಿದ್ದಾರೆ, ಹೀರೋಯಿನ್, ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್ ನಮಸ್ತೆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮಗೆ.
ನಮಸ್ತೆ ನಿಮಗೂ.
ಹಬ್ಬ ಮುಗಿದ ಬಳಿಕ ಗಂಗೆ ಗೌರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಪಾತ್ರ ಹೇಗಿರುತ್ತೆ, ಏನೇನಿದೆ ಇದರಲ್ಲಿ ಅಂತ ಹೇಳಿ.
ಅದೇ ಗಂಗೆ ಗೌರಿ ಮೂವಿ ನಂದು ಮೊದಲನೇ ಚಿತ್ರ ಆಗಿರೋದು. ಅದರ ಆದಮೇಲೆ ತಾರಕೇಶ್ವರ ಮಾಡಿದ್ದು, ಅದೇ ಫಸ್ಟ್ ರಿಲೀಸ್ ಆಯಿತು. ಬಟ್ ಇವಾಗ ಗಂಗೆ ಗೌರಿ ರಿಲೀಸ್ ಮಾಡ್ತಿದ್ದೇವೆ, ಇದೇ ಶುಕ್ರವಾರ 29th release. ಅಂದರೆ ನನ್ನ ಪಾತ್ರ ಬಂದು ಗೌರಿ, ಅದರಲ್ಲಿ 3 ಶೇಡ್ ಬರ್ತೀನಿ ನಾನು. ಒಂದು ದಾಕ್ಷಾಯಣಿ, ಪಾರ್ವತಿ ಮತ್ತು ಗೌರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದೇ ನೋಡಬೇಕು. ನನ್ನ ಪಾತ್ರನ ಅಂತ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಸರ್ ಮಾಡಿದಂಥ ಮೂವಿ ಅದು ಗಂಗೆ ಗೌರಿ. ಅದರಲ್ಲಿ ಪಾರ್ವತಿ ಪಾತ್ರನ ಪಾರ್ವತಮ್ಮ, ಇದು ಲೀಲಾವತಿ ಮೇಡಮ್ ಮಾಡಿರೋದು. ಅದ್ರ ಪಾತ್ರನ ನಾನು ನಿಭಾಯಿಸಿದ್ದೀನಿ. ಅಂದರೆ ನಾನು 100% ಕೊಟ್ಟಿದ್ದೀನಿ ಅಂತ ನನಗನ್ಸುತ್ತೆ. ಅಂದರೆ ತುಂಬ ಚೆನ್ನಾಗಿ ಅವ್ರದ್ದೇ ಗಂಗೆ ಗೌರಿ ಮೂವಿನ 20 ಟೈಮ್ಸ್ ನೋಡಿ ಕಲ್ತಿರೋದು ನಾನು. ತುಂಬ ಚೆನ್ನಾಗಿ ಮಾಡಿದ್ದೀನಿ. ನನಗೆ ಡೈರೆಕ್ಟರ್ ಸರ್ ಆಗಲಿ ಮತ್ತು ಪ್ರೊಡ್ಯೂಸರ್ ಸರ್ ಆಗಲಿ, ಗಣೇಶ್ ರಾವ್ ಸರು, ಪುರುಷೋತ್ತಮ್ ಸರ್ ಸಹ ತುಂಬ ಸಪೋರ್ಟ್ ಮಾಡಿದರು. ಮತ್ತು DOP sir support ಮಾಡಿದರು. ಅಂದರೆ ಇವಾಗ ಒಂದು ಮೈಥಾಲಜಿ ಮೂವಿ ಅಂದರೆ ಅದಕ್ಕೆ ಆದ ವೇರಿಯೇಷನ್ ಇರುತ್ತೆ, ಅದು ಭಾಷೆಯನ್ನೇ ತುಂಬ ಚೇಂಜ್ ಬರುತ್ತೆ. ಇವಾಗ ನಾವು ನಾರ್ಮಲಾಗಿ ಇವಾಗ ಕಾಮನ್ನಾಗಿ ಮಾತಾಡೋ ಥರ ಇರೋದಿಲ್ಲ, ಅದರಲ್ಲಿ ವೇನೇ ತುಂಬ ಚೇಂಜ್ ಇರುತ್ತೆ. ಅದೇ ಥರನೇ ಮಾತಾಡಬೇಕು. ಮತ್ತು ನಾವು ಶೂಟಿಂಗ್ ಮಾಡೋ ಟೈಮಲ್ಲಿ ತುಂಬ ಅಂದರೆ ತುಂಬ ಕಷ್ಟ. ಯಾಕಂದರೆ ಒಂದೊಂದು ವಯರ್ ಕೂಡ, ಒಂದು ಪ್ಲಾಸ್ಟಿಕ್ ಬಾಟಲ್ಲು ಅವನ್ನೆಲ್ಲ ತೋರಿಸ್ಬಾರ್ದು. ಅವಾಗಿನ ಥರನೇ ಫುಲ್ ಚೇಂಜ್ ಇರ್ಬೇಕು ನಾವು. ದೇವತೆ ಅಂದಾಗ ಅದು ಕಿರೀಟ, ಫುಲ್ಲು ಒಡವೆಗಳು, ಅದು ಸಾರೀಸ್ ತುಂಬ ಚೆನ್ನಾಗಿತ್ತು. ನನಗೆ ಆ ಕಾಸ್ಟ್ಯೂಮ್ ಹಾಕ್ಕೊಂಡಾಗ ಏನೋ ಒಂಥರ ವೈಬ್ರೇಷನ್ನು ನನಗೆ. ಅದೇ ಫಸ್ಟ್ ಮೂವಿನೇ ನಂದು ದೇವ್ರ ಪಾತ್ರ ಅಂದಾಗ ನನಗೆ ಆಲ್ಮೋಸ್ಟ್ ಹುಡುಗಿರು ಎಲ್ಲರೂ ಮಾಡ್ರನ್ ಆಗಿ ತೋರಿಸ್ಕೋಬೇಕು, ಕಾಣಿಸ್ಕೋಬೇಕು ಥಿಯೇಟ್ರಲ್ಲಿ, ಸ್ಕ್ರೀನಲ್ಲಿ ಅಂತ ಅನ್ಕೊತಾರೆ. ಬಟ್ ನನಗೆ ಫಸ್ಟ್ ದೇವ್ರ ಪಾತ್ರ ಸಿಕ್ಕಿರೋದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಂದು ದೇವತೆ ಪಾತ್ರ ಸಿಗೋದು ಅಷ್ಟು ಸುಲಭವಾಗಿ ಸಿಗಲ್ಲ. ಮತ್ತು ಮೈಥಾಲಜಿ ಮೂವಿ ಯಾರೂ ಮಾಡೋಕ್ಕಾಗಲ್ಲ. ತುಂಬ ಜನ ತುಂಬ ನರ್ವಸ್ ಆಗ್ತಾರೆ, ಅದು ಇದೆಲ್ಲ ಏನೋ ಫಾಲ್ಟ್ ಇರುತ್ತೆ. ಬಟ್ ನನಗೆ ತುಂಬ ಚೆನ್ನಾಗಿ ಆ ಡ್ರೆಸ್ಸು ಅದೆಲ್ಲ ನೀಟಾಗಿ ಕುತ್ಕೊಂತು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ. ಒಂದ್ಸಲ ನೀವು ಮೂವಿ ನೋಡಿ ಗೊತ್ತಾಗುತ್ತೆ.
ಓಕೆ, ಈಗ ನಾವು ಸಾಕಷ್ಟು ನೋಡಿದೀವಿ ಈ ತರದ ಸಿನಿಮಾಗಳು. ಈ ಸಿನಿಮಾ ಹೇಗೆ ವಿಭಿನ್ನವಾಗಿರುತ್ತೆ ಅಂತ ಹೇಳಿ ಇದ್ರ ಬಗ್ಗೆ ಹೇಳೋದಾದ್ರೆ?
ಒಂದು ಮೈಥಾಲಜಿ ಮೂವಿ ಅಂದರೆ ಇದು ಗಂಗೆ ಗೌರಿ ಅಂದರೆ ಗಂಗೆ ಶಿವನ ಮುಡಿ ಮೇಲೆ ಹೇಗೆ ಕುತ್ಕೊಂಡ್ಲು, ಅಲ್ಲಿಗೆ ಏನಕ್ಕೆ ಪರ್ಟಿಕ್ಯುಲರು, ಅದು ಎಲ್ಲ ಸ್ಟೋರಿ ಬರುತ್ತೆ. ಮತ್ತು ಗೌರಿ ಪರಮೇಶ್ವರ ಪಕ್ಕನೇ ಏಕೆ ಇರುತ್ತಾ, ಅದೆಲ್ಲ ಒಂದು ಸ್ಟೋರಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದಕ್ಕೆ ನೀವು ಮೂವಿ ನೋಡಬೇಕು, ಇಲ್ಲೇ ರಿವೀಲ್ ಮಾಡೋಕ್ಕಾಗಲ್ವಲ್ಲ.
ಓಕೆ ಓಕೆ, ನೀವು ಈ ಪಾತ್ರಕ್ಕೆ ಹೇಗೆ ಸೆಲೆಕ್ಟ್ ಆದ್ರಿ, ಹೇಗೆ ನಿಮ್ಮ ಆಯ್ಕೆ ಆಯಿತು, ಇದ್ರ ಬಗ್ಗೆ ಹೇಳೋದಾದ್ರೆ? ಆ್ಯಂಡ್ ನಿಮ್ಮ ರೂಪಾಲಿ ಅವರು, ನಿಮ್ಮ ಅಂದರೆ 100% ಉತ್ತರ ಕರ್ನಾಟಕದ ಪ್ರತಿಭೆ ನೀವು. ಯಾಕೆ ಬಣ್ಣದ ಬದುಕು ಅಂತ ಬಂದ್ರಿ? ಬಣ್ಣದ ಬದುಕು ಯಾಕೆ ಇಷ್ಟ ನಿಮಗೆ ಅಂತ ಹೇಳಿ.
ಅಂದರೆ ನಾನು ಆ್ಯಕ್ಚುಲಿ MCom ಮಾಡಿರೋದು, ಡಬಲ್ ಡಿಗ್ರಿ. ನನಗೆ SI ಕೂಡ ನಾನು ಇವಾಗಲೂ ಓದ್ತಾ ಇದ್ದೀನಿ ಸಬ್ ಇನ್ಸ್ಪೆಕ್ಟರಿಗೆ. ಬಟ್ ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ನನಗೆ ಅದರಲ್ಲಂತೂ ತುಂಬ ನಾನು ಆ್ಯಕ್ಟಿಂಗ್ ಫೀಲ್ಡಿಗೆ ಹಂಗೆ ಒಂದೊಂದೇ ನಾನು ಗಣೇಶ್ ರಾವ್ ಸರ್ ಜೊತೆ ಒಂದು ಪಾತ್ರ ನಿಭಾಯಿಸಿದೆ. ಅವ್ರ ಕಡೆ ಒಂದು ಕಡೆ ಶೂಟಿಂಗ್ ಮಾಡಿದ್ವಿ. ಸೊ ಅವ್ರು ಅವಾಗ ನನ್ನ ಪರಿಚಯ ಆದರು. ಅವಾಗ ಅವರು ನನ್ನ ನೋಡಿ ಅವರೇನೋ ಮೂವಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನ್ನ ನೆನಪಾದಂತೆ. ಈ ನಂದು ಫೇಸು ತುಂಬ ರೌಂಡ್ ಕಟ್ ಅಲ್ವಾ, ಸೊ ಅವರು ಪಾರ್ವತಿ ಪಾತ್ರಕ್ಕೆ ಈ ಹುಡುಗಿ ತುಂಬ ಮ್ಯಾಚ್ ಆಗ್ತಾಳೆ ಅಂತಂದು ಅವ್ರು ನನ್ನ ಸೆಲೆಕ್ಟ್ ಮಾಡಿ, ಅಂದರೆ ಇದು ಫೋಟೋಶೂಟ್ ಟೈಮ್ ಕರೆಸಿದ್ರು. ನಾನು ಆ ಫುಲ್ ಅಟೈರಲ್ಲಿ ಫುಲ್ ಪಾರ್ವತಿ ಥರನೇ ಕಾಣಿಸ್ಕೊಂಡೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ, ಅದು ತುಂಬ ಚೆನ್ನಾಗಿ ಬಂದಿದ್ದೆ ನಾನು. ನೀವು ಪೋಸ್ಟರ್ ಡಿಸೈನ್ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀನಿ.
ಹೌದೌದು.
ಸೊ ಅದಕ್ಕೆ ಆ ಪಾತ್ರನ ನಿಭಾಯಿಸಿ ಒಪ್ಕೊಂಡ್ರು ಅವರೇ ಮಾಡ್ಸೋಕ್ಕೆ. ನೀ ಪಾರ್ವತಿ ಪಾತ್ರನೇ ಒಪ್ತೀಯಮ್ಮ ಮಾಡು ಅಂತ.
ಓಕೆ ಓಕೆ, ಹೊಸಬ್ರಿಗೆ ಇಂಡಸ್ಟ್ರಿ ಅಷ್ಟು ಇಲ್ಲ, ಅಷ್ಟು ಸುಲಭ ಇಲ್ಲ, ಅಷ್ಟು ಅವಕಾಶಗಳು ಅಷ್ಟು ಈಸಿಯಾಗಿ ಸಿಗೋದಿಲ್ಲ.
ಹೌದೌದು.
ನಿಮಗೆ ಬಣ್ಣದ ಬದುಕು ಅಂತ ಎಂಟ್ರಿ ಕೊಟ್ಟ ಬಳಿಕ ಏನಾದರೂ ಸಮಸ್ಯೆಗಳಾಗಿದ್ದು, ಏನಾದ್ರು ತೊಂದರೆಗಳು ಅನುಭವಿಸಿದ್ಯಾ ಅಂತ ಹೇಳಿ.
ಅಂದರೆ ತುಂಬ ಕಾಸ್ಟಿಂಗ್ ಕಾಲ್ಗಳೆಲ್ಲ ಅಂದರೆ ಅವ್ರು ಒಂದೇ ಕರೆಕ್ಟಾಗಿರೋ ಕಾಸ್ಟಿಂಗ್ ಕಾಲಲ್ಲಿ ಹೋದ್ರೆ ಅಂದರೆ ಅದೇನು ಪ್ರಾಬ್ಲಮ್ ಇರೋದಿಲ್ಲ. ಅವ್ರದ್ದೇ ಆದಂಥ ಆಫೀಸು ಅವೆಲ್ಲ ಕರೆಕ್ಟಾಗಿ ತೋರಿಸಿರ್ತಾರೆ. ಬಟ್ ತುಂಬ ಫೇಕ್ ನಂಬರ್ಗಳು ಬರುತ್ತೆ, ಅವನ್ನೆಲ್ಲ ನಾವು ಅಟೆಂಡ್ ಮಾಡಬಾರ್ದು. ಅವನ್ನೆಲ್ಲ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಬನ್ನಿ, ಇದು ಕಾಸ್ಟಿಂಗ್ ನಡೀತಿದೆ, ಯಾವುದಾವುದೋ ಪೋಸ್ಟರ್ ಡಿಸೈನ್ ಮಾಡಿಕೊಂಡು ಫುಲ್ ಫೇಕಾಗಿ ಮಾತಾಡೋದು, ನಮ್ದು ಈ ಥರ ಮೂವಿ ಇದೆ ಅಂತಂದು ಯಾವುದ್ಯಾವುದೋ ಸ್ಟೋರಿನ ಕ್ರಿಯೇಟ್ ಮಾಡ್ಕೊಂಡು ಹೇಳೋದು, ಅದೆಲ್ಲ ನನಗೆ ಅರ್ಥ ಆಗಿಬಿಡುತ್ತೆ. ಅಂದರೆ ಮತ್ತು ನನಗೆ ಇವರೆಲ್ಲ ಸಪೋರ್ಟ್ ಇದ್ದಾರಲ್ಲ, ಇವರೆಲ್ಲ ತುಂಬ ಇಂಡಸ್ಟ್ರಿಯಿಂದ ನೋಡ್ಕೊಂಬಂದಿದ್ದಾರೆ. ನಾನು ಹಿಂಗೇನಾದರೂ ಆದರೆ ಅಂದರೆ ಆಫೀಸರ್ಸ್ಗೆ ಇಲ್ಲಾಂದರೆ ನನಗೆ ಗೊತ್ತಿರೋರಿಗೆ ಫೋನ್ ಮಾಡಿ ಕೇಳ್ತೇನೆ, ಈ ಥರ ಇರುತ್ತೆ ಏನು ಇದು ನಿಜಾನ ಫೇಕಾ ಅಂತ. ಅದೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ.
ಆಗಿದೆ, ಅನುಭವಗಳಾಗಿದ್ದಾವೆ.
<laughs> ಯಾ
ಎಸ್, ಯಾರು ಸ್ಫೂರ್ತಿ ಇಂಡಸ್ಟ್ರಿಯಲ್ಲಿ ನಿಮ್ಗೆ? ಯಾರು ಕಂಡ್ರೆ ತುಂಬ ಇಷ್ಟ? ಯಾರನ್ನು ನೋಡಿದ್ರೆ ಇರುತ್ತಲ್ಲ, ಈ ಹೀರೋ ಅಂದ್ರೆ ಇಷ್ಟ, ಈ ಹೀರೋಯಿನ್ ಅಂದ್ರೆ ಇಷ್ಟ ಅಂತ ಹೇಳಿ, ನಿಮ್ಗೆ ಯಾರು ಇಷ್ಟ ಅಂತ?
ನನಗೆ ಸೌಂದರ್ಯ ಮ್ಯಾಮ್ ಅಂದರೆ ತುಂಬ ಇಷ್ಟ.
ಸೊ ಈಗ gange gowri ನಾಡಿದ್ದು ರಿಲೀಸ್ ಆಗ್ತಾ ಇದೆ, ಜನರಿಗೆ ಹೇಳ್ಬಿಡಿ ನಾವು ಬರ್ತಾ ಇದೀವಿ, ದಯವಿಟ್ಟು ನಿಮ್ಮ ಆಶೀರ್ವಾದ ಬೇಕು ಅಂತ ಕರೆದು ಬಿಡಿ ಕೊನೆಯದಾಗಿ.
ಇದೇ 29th ಶುಕ್ರವಾರ ಇಡೀ ರಾಜ್ಯಾದ್ಯಂತ ನನ್ನ gange gowri movie ನಿಮ್ಮ ಚಿತ್ರಮಂದಿರದಲ್ಲಿ ಎಲ್ಲರೂ ಬಂದು ವೀಕ್ಷಿಸಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಮೈಥಾಲಜಿ ಸಬ್ಜೆಕ್ಟ್ ಮೂವಿ ಇದು. ಕಮರ್ಷಿಯಲ್ ಮೂವಿ ಎಲ್ಲರೂ ಮಾಡ್ತಾರೆ, ಬಟ್ ಮೈಥಾಲಜಿ ಮೂವಿ ತುಂಬ ರೇರ್ ಮಾಡೋದು, ಇವಾಗ ಕಾಣಿಸ್ಕೊಂಡಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ನಮ್ಮ ಮೂವಿ ನೋಡಿ ನಮ್ಮನ್ನು ಹಾರೈಸಿ. Thank you.
Okay, yes, thank you so much and all the best. ಆದಷ್ಟು ಬೇಗ ನಿಮಗೆ ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡುವಂಥ ಅವಕಾಶ ಸಿಗಲಿ. Thank you so much and all the best ನಿಮಗೆ.
Thank you, thank you so much. Thank you, thank you so much.
Thank you, thank you.